ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ನಾನು ವಿಡಿಯೋ ಮಾಡ್ಲಾರ ಭಾಳ ದಿನ ಆಗಿತ್ತು, ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ದೋಸ್ತರ, ಇವಾಗ ನಾನು ರೀಸೆಂಟಾಗಿ ಏನು ಮಾಡಾಕತ್ತೀನಿ ಏನು ಅಂತ ಅಂತೇಳಿ ಭಾಳಷ್ಟು ನನ್ನ ಸಬ್ಸ್ಕ್ರೈಬರ್ಸ್ಗೆ ಕುತೂಹಲ ಇರ್ತೈತೆ. ದೋಸ್ತರ, ಏನೇ ಇಲ್ಲರಿ, ನಾನೇನು ಮಾಡಿದ್ದೆಪ್ಪ ಅಂತಂದ್ರೆ ನಮ್ಮ ದೋಸ್ತರದ ಒಂದಿಷ್ಟು ಮರಿಗಳಿದ್ದವು. ಅವು ಮರಿಗಳನ್ನೆಲ್ಲವನ್ನು ಕೂಡ ಮಾರ್ಕೆಟ್ ಮಾಡಿದ್ವಿ. ಅಲ್ಲಿ ಇಲ್ಲಿ ಎಲ್ಲ ಕಡೆ ತಿರುಗಾಡಿ ಸಿಕ್ಕಾಪಟ್ಟೆ ತ್ರಾಸಿಂದ ಸೇಲ್ ಮಾಡಿದ್ವಿ. ಅದಾದ ಮೇಲೆ ನನ್ನೊಂದಿಷ್ಟು ದೊಡ್ಡ ಮರಿಗಳಿದ್ವು, ಒಂದಿಷ್ಟು ಬಕ್ರೀದ್ ಹಬ್ಬಕ್ಕೆ ಕೊಡೋಣ ಅಂತೇಳಿ ಕಾಶಿ ಅವನೊಂದಿಷ್ಟು ಕೊಟ್ವಿ ನಾವು. ಅದಾದ ನಂತರ ಇವಾಗ ನಾನು ಊರಿಗೆ ಬಂದೀನಿ. ಊರಿಗೆ ಬಂದ ಕಾಶಿ ನನ್ನ ಶೆಡ್ ಒಳಗೆ ಏನೈತಿ ಅಂತೇಳಿ ಇವಾಗ ನಿಮ್ಗೆ ತೋರಿಸ್ತೀನಿ. ನಾನು ಶೆಡ್ ಒಳಗೆ ಎಷ್ಟು ಮರಿಗಳದವು, ಎಷ್ಟು ಕಟ್ಟೀನಿ ಅಂತೇಳಿ ಎಲ್ಲ ನಿಮ್ಮ ಮುಂದೆ ನಾನು ತೋರ್ಸಾಕತ್ತೀನಿ. ವಿಡಿಯೋನ ಶುರು ಮಾಡೋ ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬಾಜು ಬರೋ ಗಂಟೆ ಒತ್ತಿ ಎನೇಬಲ್ ಮಾಡ್ಕೊರಿ. ಬರೀ ದೋಸ್ತರ, ವಿಡಿಯೋ ಶುರು ಮಾಡೋಣ ಅಂತ. ದೋಸ್ತರ ನೋಡ್ರಿ, ಇದು ನನ್ನ ಶೆಡ್, ಇದು ಹೊಟ್ಟು, ಆಮೇಲೆ ಇದು ನಳ ನೋಡ್ರಿ, ಈ ಥರ ಐತಿ. ಶೆಡ್ ಒಳಗೆ ಒಂದು ಮರಿಗಳು ಕೂಡ ಇಲ್ಲ ಕೆಳಗಡೆ. ನನ್ನ ಶೆಡ್ಡನ್ನಾಗಿರೋದು ಬರೀ ಫೈಟರ್ ಮರಿಗಳು ಮಾತ್ರ ಅದಾವ್ರಿ. ನೋಡ್ರಿ, ನೋಡ್ಬೋದು, ಫೈಟರ್ ಮರಿಗಳು ಇಲ್ಲಿ ನಿದ್ದೆ ಮಾಡಾಕತ್ತವ. ಆಮೇಲೆ ಈ ಕಡೆ ಬಂದು ನೋಡಿದ್ರೆ ನನ್ನ ಬೆಟ್ಟಪ್ಪ ಅದನ್ನ, ಬೆಟ್ಟದ ಹುಲಿ ಐತಿ ಇಲ್ಲಿ ನೋಡ್ರಿ, ಎಷ್ಟು ಹೆಂಗೈತೆ ನೋಡ್ರಿ ಮರಿ. ನಮ್ಮ ಬೆಟ್ಟಪ್ಪ ಇವ. ಇವನಿಗೆ ಒಂದು ಒಳ್ಳೆ ಡಿಮ್ಯಾಂಡ್ ಇತ್ತು ಒಂದು ಟೈಮ್, 36,000, 35,000, 18,000, 20,000, 22,000 ಅಂತ ಒಳ್ಳೆ ಡಿಮ್ಯಾಂಡ್ ಇತ್ತು. ಇವಾಗ ನಾ ಎಲ್ಲಿ ತೋರಿಸಿಲ್ಲ ಅವಾಗ. ನೋಡ್ರಿ ನೋಡ್ರಿ, ಇಷ್ಟೇ ಮಾಡಿದ್ರೆ ಮುಗೀತು, ಬಂದು ಹಾಯಕನ ಬರ್ತಾನ ಅವಾಗ. ಗಾ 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 ಓಕೆನಾ, ಕ್ಯೂಟ್, I love you ಬೆಟ್ಟದ ಹುಲಿ. ಆಮೇಲೆ ಇಲ್ಲಿ ನೋಡ್ಬೇಕು ಕರ್ಚಂಡ, ಏಯ್ ಹೇಳ ಹೇಳ ಮಗ ಹೇಳಲಿ. ನೋಡ್ರಿ, ನನ್ನ ಕರ್ಚಂಡ ಪ್ರೀತಿಯಿಂದ ನಾನು ಎಲ್ಲಿ ತೋರಿಸಿಲ್ಲ ಮರಿನ, ಯಾಕಂದ್ರೆ ಭಾಳ ಜನ ಕೇಳ್ತಾರೆ. ಅಂದ್ರೆ ನಾನು ಸಾಕಕ್ಕಂತ ತಂದಿರ್ತೀನಲ್ಲ, ಭಾಳಷ್ಟು ಜನ ಕೇಳ್ತಾರೆ. ಇವತ್ತು ನಾನು ಹೇಳಿದ್ರು ನನಗೊಬ್ಬರು, ನಿಮ್ಮ ಒಂದು ಮರಿಗಳ ವಿಡಿಯೋ ತೋರಿಸ್ರಿ ನನಗಂತೇಳಿ. ಅದಕ್ಕೆ ಇವಾಗ ನಾನು ನಿಮ್ಗೆ ತೋರ್ಸಾತ್ತೀನಿ. ನಾನು ಆಗಿಲ್ಲವು ಓಕೆನಾ. ಬೆಟ್ಟಪ್ಪನ ಸ್ವಲ್ಪ ಕೆಳಗಿಳಿಸ್ತೀನಿ ನಾನು ಇವಾಗ. ಬರ್ರಿ, ಕೆಳಗಿಳಿಸಿ ಕಾಸಿ ಒಂದು ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ. ದೋಸ್ತ ನೋಡ್ರಿ, ಬೆಟ್ಟದಲ್ಲಿ ಹಿಂಗೈತಿ, ಸ್ವಲ್ಪ ಸೈಜ್ ಕಮ್ಮಿ ರೀ, ಬಟ್ ಆಟ ಮಾತ್ರ ಚಲೋ ಐತ್ರಿ ದೋಸ್ತರ. ಇದ್ರದ ಬರೀ ಮ್ಯಾಗ ಹೋಗ್ತೀರಿ ಮರಿ. ದೋಸ್ತರ, ಈಗ ಬೆಟ್ಟದ ಹುಲಿ ನೋಡಿರಿ, ಈಗೇನು ನೋಡತ್ರಿ ನೋಡ್ರಿ, ಇದು ನನ್ನ ಕರಿ ಚಂಡ ನೋಡ್ರಿ, ಮರಿ ಹೆಂಗೈತೆ ಹೌದಲ್ವಾ? ಸೈಜ್ ಚಲೋ ಐತಿಲ್ರಿ ನೋಡ್ರಿ. ಇನ್ನೂ ಸೈಜ್ ಬರ್ತರಿ, ಇನ್ನೂ ಉದ್ದ ಬೀಸ ಹೈಟ್ ಜಂಪ್ ಭಾಳ ಚಲೋ ಆಗತ್ತೆ ಮರಿ. ಯಾವುದು ನಾನು ಪ್ರೇಮಿ ಸಾಕಿರೋದು ಕೊಟ್ಟಿರೋದಲ್ಲ. ಮೇಲ್ಗಡೆ ಮರಿ ನೋಡ್ರಿ ಬಡ್ದಾಡಕತ್ತ ನೋಡ್ರಿ ಅವನು ಹಡ್ಸಿ ಮಗ. ಬರೀ ಇದೇ ಒಟ್ಟು ಮ್ಯಾಗ ಕುರು. ಇದು ನನ್ನ ಕರ್ಚಂಡ ನೋಡ್ಬೋದಾ? ಬೆಟ್ಟಪ್ಪ ನೋಡ್ರಿ ಅಲ್ಲಿ ಹೆಂಗೆ ಮಾಡತ್ತ ಮಗ.
ಬೆಟ್ಟ ನೋಡ್ರಿ ದೋಸ್ತರ, ಬರೋಬ್ಬರಿ ಎಷ್ಟಾಯ್ತು ಗೊತ್ತನ್ರಿ? ಒಂದು 5.5 ತಿಂಗಳ, 5.5-6 ತಿಂಗಳು ಮರಿ ಐತೆ ನೋಡ್ರಿ ಬರೋಬ್ಬರಿ. ಇದು ಸೇಮ್ 5.5-6 ತಿಂಗಳು. ಅವೆದಲ್ಲ ಮರಿ ಅವು ಕೂಡ ಅಷ್ಟೇ. ನಿಮಗೆ ನಾನು ತೋರಿಸಿದ್ದೆ, ನಾನು ಮ್ಯಾಗಲ್ ಮರಿ ತಂದಾಗ ಸಣ್ಣ ಮರಿ, ನಾನು 2.5ರಿಂದ 3 ತಿಂಗಳಿದ್ದಾಗ ನಾನು ಮರಿ ತೊಗೊಂಬಂದಿದ್ದೆ ಅವನ್ನ, ನಿಮಗೆ ತೋರಿಸಿದ್ದೆ ನಾನು. ಅವಾಗಿಂದ ಹಿಡಿದು ಇವಾಗ 6 ತಿಂಗಳು ಮರಿ ಅದ ನೋಡ್ರಿ. ಓಕೆ, ಅವೊಂದೆರಡು ಮರಿ ಕೆಳಗೆ ಕಟ್ಟಿ ತೋರಿಸ್ತೀನಿ ಸೈಜ್ ಹೆಂಗಾಗ್ಯಾವ ಅಂತೇಳಿ ನಿಮ್ಗೆ. ದೋಸ್ತರು ನೋಡ್ರಿ, ಲವಕುಶ ಅಂತ ಹೆಸರಿಟ್ಟಿದ್ನಲ್ಲ, ಅದರೊಳಗಿನ ಒಂದು ಮರಿ ಇಲ್ಲಿ ಐತಿ ನೋಡ್ರಿ. ನೋಡ್ರಿ ನೋಡಿದ್ರ ದೋಸ್ತ್ರು, ಇದೊಂದು ಇನ್ನೊಂದು ತೋರಿಸ್ತೀನಿ ನಿಮ್ಗೆ. ಮ್ಯಾಗೈತಿ ಉದ್ದನ ಕಿವಿದಾದರೂ ಎಲ್ಲರೂ ಅಂತಾರ ಉದ್ದನ ಕಿವಿ ಇದ್ರೆ ಆಡಂಗಿಲ್ಲ ಹಂಗೆ ಹಿಂಗೆ, ಆದ್ರೆ ಉದ್ದನ ಕಿವಿ ಎಲ್ಲದು ಈ ಬೆಟ್ಟಪ್ಪದನಲ್ಲ ಇವನಕ್ಕಿಂತ ನಂಬರ್ 1 ಇವನಿಗೆ ಕೊಡ್ತೀನಿ ನಾನು. ಭಾಳ ನನಗೆ ಶೆಡ್ನಾಗ ಇಷ್ಟವಾದ ಮರಿ ಬೆಟ್ಟಪ್ಪ. ಆದ್ರೆ ಇವಾಗ ಗಣ ಸೆಟ್ ಇವಾಗ ಮತ್ತು ಬೆಟ್ಟಗ ಬಿಟ್ಟು ಅಂದ್ರೆ ಇದೇ ವಿನ್ ಆಕತಿ. ಬಟ್ ಬೆಟ್ಟಪ್ಪ ಸ್ವಲ್ಪ ಏಜಿನ ಸಣ್ಣದ, ಸೈಜ್ ಸಣ್ಣದ, ಬಟ್ ಉದ್ದ ಬಿಸಿ ಜಾಗ ಐತಿದ. ಈಗ ನೀವು ನಂಬ್ತೀರ ಬಿಡ್ತೀರ ಗೊತ್ತಿಲ್ಲ, ಜಸ್ಟ್ ನಾನು ಎರಡಿಗೂ ಆಟ ಆಡಿಸಿದ್ದೆ ನಾನು. ಅದು ಬೆಟ್ಟಪ್ಪ ಸ್ವಲ್ಪ ಇದಕ್ಕೆ ಹನಿ ಹೊಡಿತು ನೋಡ್ರಿ, ಹನಿ ಹೊಡಿತ. ಇನ್ನೂ ಫುಲ್ಲು ಗರಂ ಆಗ್ಬಿಟ್ಟ ನೀವು ಬೆಟ್ಟ, ಏಯ್ ಫುಲ್ ಗರಂ ಆಗ್ಬಿಟ್ಟನ್ರಿ. ಆ ಮ್ಯಾಗ ಒಬ್ಬ ಇನ್ನೊಬ್ಬ ಕಾಯಕತ್ತ ನೋಡ್ರಿ, ಇನ್ನೊಬ್ಬನ ಕರ್ಕೊಂಬರ್ತೀನಿ ಈಗ. ಹೊರ ಬಾ ರಜೌಲಿ, ಬಾ ಬಾ, ಬಂದೆ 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 ಇರೋ. ದೋಸ್ತ್ರ ಇನ್ನೊಂದು ಮರಿ ಇದೆ ನೋಡ್ರಿ, ಕೆಳಗೆ ಬಿಟ್ಟಿನಿ. ಭಯಂಕರ ಕಿರಿಕಿರಿ ಮಾಡ್ತಾರೆ ಅಡಿಸಿ ಮನ್ಯಾವಲ್ಲ ಮರಿ ನೋಡ್ರಿ, ಒಂದ್ಸಲ ನೋಡ್ಕೊಂಬಿಟ್ರಿ ಮರಿ ಅದ. ಓಕೆ ನೋಡಿದ್ರೆ ನಿಮಗೋಸ್ಕರ ನಾನು ತೋರ್ಸಕತ್ತೇನೆ ರೀ, ಭಾಳ ಸುಸ್ತಾಯ್ತು, ನಿಮಗೋಸ್ಕರ ತೋರ್ಸೋಣ ಅಂತೇಳಿ ಕಾಸಿ ಕೆಳಗೆ ಬಿಟ್ಟು ಕಾಸಿ ತೋರ್ಸತ್ತೆ ನೋಡ್ರಿ. ಮರಿ ನೋಡ್ರಿ ಎಷ್ಟು ದೊಡ್ಡದಾಗೈತಿ, ಸಣ್ಣದಿತ್ತು ಮರಿ ಅದು, ನಿಮ್ಗೆ ತೋರಿಸಿದ್ದು ನಾನು, ಒಳ್ಳೆ ಸೈಜ್ ಮರಿ ಅಂತೇಳಿ. ಅದೇ ಅವೇ ಮರಿಗಳು ನೋಡ್ರಿ. ಇದು ಈ ಕಡೆ ಒಂದೈತೆ, ಇದೊಂದು ಬೆಟ್ಟಪ್ಪನ ತೋರಿಸಿ ಖರ್ಚಣ್ಣ ತೋರಿಸಿ. ಓಕೆನಾ ದೋಸ್ತರ, ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ನಿಮ್ಮ ದೋಸ್ತರಿಗೂ ಶೇರ್ ಮಾಡಿರಿ, ನಮ್ಮ KANNADA NUDI YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮ ಅನಿಸಿಕೆ ಏನೈತಿ ಅದನ್ನು ಕಾಮೆಂಟ್ ಮಾಡಿ ತಿಳಿಸ್ರಿ. ಯಾವ ಮರಿ ಸೇಲಿಂಗ್ ಅಲ್ಲ, ಜಸ್ಟ್ ಫಾರ್ ನಿಮಗೆ ನೋಡೋಕಂತೇಳಿ ನಾನು ಸಾಕಿರೋ ಮರಿವು. ವಿಡಿಯೋ ಇಷ್ಟ ಆಗಿತ್ತ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಮುಗಿಸಾತೀನಿ. ನಮಸ್ಕಾರಗಳು.